ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. SSLC ಪರೀಕ್ಷೆ ಪಾರದರ್ಶಕವಾಗಿ ನಡೆಸಿ, ತಹಶೀಲ್ದಾರ್ ಪಾಟೀಲ್ ಸೂಚನೆ. ಮುದ್ದೇಬಿಹಾಳ. ಕಳೆದ ವರ್ಷದ SSLC ಪರೀಕ್ಷೆಯಲ್ಲಿ ತಾಲೂಕಿಗೆ ಅಂಟಿರುವ ಕಳಂಕವನ್ನು ತೊಡೆದು ಹಾಕಲು ಪರೀಕ್ಷೆಯನ್ನು ಪಾರದರ್ಶಕವಾಗಿ ನಕಲು ಮುಕ್ತವಾಗಿ ನಡೆಸಬೇಕು ಎಂದು SSLC ಪರೀಕ್ಷೆಯ ಅಧ್ಯಕ್ಷರೂ ಆಗಿರುವ ತಹಶೀಲ್ದಾರ್ ವಿನಯ್ ಕುಮಾರ್ ಪಾಟೀಲ್ ಹೇಳಿದರು.
ಧೈರ್ಯ ಹೇಳಿ ಬರೀ ಸ್ಟೂಡೆಂಟ್ಸ್ಗೆ ಅಷ್ಟೇ ಅಲೋ ಮಾಡಿ. ಕೆಲವೊಬ್ರು ಅನ್ಅಥರೈಸ್ಡ್ ಪರ್ಸನ್ ಬರೋದಾಗ್ಲಿ, ಆಮೇಲೆ ಆ ಒಂದು ಪರ್ಟಿಕ್ಯುಲರ್ ಆ ಡೇ ಏನಿರ್ತದಲ್ಲ ಎಕ್ಸಾಮಿನೇಷನ್ ದಿವಸ ಒಂದು ಯಾವುದೋ ಒಂದು ಸಬ್ಜೆಕ್ಟ್ ಇರ್ತದೆ, ಆ ಒಂದು ಸಬ್ಜೆಕ್ಟ್ದು ಟೀಚರ್ ಬರೋದಾಗ್ಲಿ, ಇದೆಲ್ಲವೂ ಬಹಳಷ್ಟು ಅನುಮಾನ ವ್ಯಕ್ತಪಡಿಸಿದಾವೆ ಈ ಒಂದು PUC ಎಕ್ಸಾಮ್ದು ನಾನು ನೋಡ್ತಾ ಇದ್ದೀನಲ್ವಾ. ಸೊ ಹಾಗಾಗಿ ಯಾವುದೇ ಒಂದು ಅನ್ಅಥರೈಸ್ಡ್ ಪರ್ಸನಿಗೆ ಕೂಡ ತಾವು ಒಳಗಡೆ ಅವಕಾಶ ಕೊಡಲೇಬೇಡ್ರಿ, ಯಾರೇ ಆಗಿರಲಿ ಅವರು. ಓಕೆ, ಸೊ ಇದ್ರ ಬಗ್ಗೆ ತಾವು ಕಾಳಜಿಯನ್ನು ತಗೊಳ್ರಿ. ಅಲ್ಲಿ ಎಕ್ಸಾಮಿನೇಷನ್ ನಿಮ್ಮ ಒಂದು ಸೆಂಟ್ರಲ್ಲಿ ಯಾರು ಇರಬೇಕು ಅಂತಂದ್ರೆ ಇನ್ವಿಜಿಲೇಟರ್, ಪ್ರತಿ ಒಂದು 10 ಬ್ಲಾಕಿಗೆ ಒಬ್ಬೊಬ್ರು ರಿಲೀವರ್ ಇರ್ತಾರೆ. ಸಪೋಸ್ ಒಂದು 30 ಬ್ಲಾಕ್ ಇದ್ವು ಅಂತಂದ್ರೆ ಈಗೇನಾಗ್ತದೆ, ಒಂದೊಂದು ಸೆಂಟರ್ಗೆ ಹೋಗಿರ್ತಾರೆ ಯಾರೋ ಒಬ್ರು. ಸೊ ಅಲ್ಲಿ ಇದ್ದಾಗ ಇನ್ನೊಂದು ಸೆಂಟರ್ ಅಲ್ಲಿ ಕಾಪಿ ನಡೀತಾ ಇದೆ ಅಂತ ಹೇಳಿ ಕಾಲು ಬರ್ತಾರೆ. ಸೊ ಹೀಗಾಗಿ ಬಹಳಷ್ಟು ಏನಂದ್ರೆ ಅನುಮಾನಕ್ಕೆ ಈಡು ಮಾಡಿಬಿಟ್ಟಿದ್ದಾರೆ ನಮ್ಮ ಮುದ್ದೇಬಿಹಾಳ ತಾಲೂಕನ್ನ. ಯಾವುದೇ ಒಂದು ಈ ಒಂದು ಅನುಮಾನಕ್ಕಾಗ್ಲಿ, ಈ ಒಂದು ಊಹಾಪೋಹಗಳಿಗಾಗ್ಲಿ ಇದು ಮಾಡಿಕೊಡ್ಲಾರ್ದೆ ಎಲ್ಲರೂ ಸಕ್ಸಸ್ಫುಲ್ ಆಗಿ ಈ ಒಂದು SLC exam ಅನ್ನು ನಡೆಸಿ ಈ ಮುದ್ದೇಬಿಹಾಳ ತಾಲೂಕು ಒಂದು ಮಾದರಿ ತಾಲೂಕನ್ನಾಗಿ ಮಾಡೋಣ ಅಂತ ಹೇಳ್ತಾ.
ಪಟ್ಟಣದ ಎಂಜಿಸಿ ಕಾಲೇಜಿನಲ್ಲಿ ಶುಕ್ರವಾರ 2019ನೇ ಸಾಲಿನಲ್ಲಿ ಮಾರ್ಚ್ 21ರಂದು ಜರುಗುವ SSLC ಪರೀಕ್ಷೆ ಪೂರ್ವ ಸಭೆಯಲ್ಲಿ ಅವರು ಮಾತನಾಡಿದರು. ತಾಲೂಕಿನ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ಅಳವಡಿಸಬೇಕು. ಸಿಸಿಟಿವಿ ಇಲ್ಲದ ಕಡೆಗಳಲ್ಲಿ ಬಾಡಿಗೆ ಆಧಾರದಲ್ಲಿ ಪರೀಕ್ಷೆ ಮುಗಿಯುವವರೆಗೂ ತಂದು ಸಿಸಿಟಿವಿ ಅಳವಡಿಸಿ ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ಅವ್ಯವಹಾರ ನಡೆಯದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಅವರು ಹೇಳಿದರು. ಸಿಪಿಐ ರವಿಕುಮಾರ್ ಕಪ್ಪತ್ನವರ್ ಮಾತನಾಡಿ,
ಅಂತ ಈಗ ಈ ಒಂದು ಸಭೆಯಲ್ಲಿ ನಾನು ಆಶ್ವಾಸನೆ ಕೊಡ್ತಾ, ಮತ್ತೊಂದು ಹೋದ ಸರಿ ಈ ಎಕ್ಸಾಮ್ ಇದ್ದಾಗ ಇಲೆಕ್ಷನ್ ಇರಲಿಲ್ಲ. ಈ ಸರಿ ಇಲೆಕ್ಷನ್ನು ಮತ್ತು ಎಕ್ಸಾಮ್ ಎರಡೂ ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ಇದೊಂದು ನಮಗೆ ಚಾಲೆಂಜ್ ಆಗಿ ಕಂಡು ಬರ್ತಾ ಇದೆ. ಈಗ ಆಲ್ರೆಡಿ ನಾವು ಚೆಕ್ ಪೋಸ್ಟ್ಗೆ 3 ಚೆಕ್ ಪೋಸ್ಟ್ ಮಾಡೀವಿ. ಅಲ್ಲಿ ಒಂದು ಚೆಕ್ ಪೋಸ್ಟ್ಗೆ 3ರಂತೆ ಆಲ್ರೆಡಿ 9ರಿಂದ 10 ಜನ ನಾವು ಚೆಕ್ ಪೋಸ್ಟ್ಗೆ, ಅದನ್ನಂತೂ ನಾವು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಅಲ್ಲದೆ ಸಮನ್ಸು, ವಾರಂಟು, ಕೋರ್ಟು, 3 ಕೋರ್ಟ್ ಬರ್ತದೆ. ಆಮೇಲೆ regular investigation, law and order, ಜಾತ್ರೆ, ಇಂಥವೆಲ್ಲ ಎಲ್ಲನೂ ನಾವು ಅಟೆಂಡ್ ಮಾಡಬೇಕು. ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಪರೀಕ್ಷೆ ಐತಿ, ಇದಕ್ಕೆ ನಾವು ಒಂದು ಹೆಚ್ಚಿನ ಒಂದು ಪ್ರಿಫರೆನ್ಸ್ ಕೊಟ್ಟು ಸಾಧ್ಯವಾದಷ್ಟು ನಾವು ಮೆನ್ನನ್ನು ಈ ಒಂದು ಪರೀಕ್ಷಾ ಕೇಂದ್ರಗಳಿಗೆ ಡೆಪ್ಯೂಟ್ ಮಾಡಿ ಯಾವುದೇ ರೀತಿಯ ಕಳೆದ ಬಾರಿ ಏನು ಒಂದು.
ಬಿಇಒ SD Ganji ಮಾತನಾಡಿ,
ಹಾಗೂ ಕಸ್ಟೋಡಿಯನ್ನವರು ಯಾವುದೇ ಕಾರಣಕ್ಕೂ ಒಂದು ಕಡೆ ಕೂತ್ಕೊಳ್ತಕ್ಕದ್ದಲ್ಲ, ರೌಂಡ್ ಹೊಡಿತಾ ಇರಬೇಕು. ಹಿಂದ ಮುಂದ ಎಡಕ ಬಲಕ ಏನಾಗ್ತದೆ ಎಂಬುದನ್ನು ಪ್ರತಿಯೊಂದು ಹಂತದಲ್ಲಿ ನೋಡಬೇಕು. ಈ ಪರೀಕ್ಷಾ ಕೇಂದ್ರದ ಸುತ್ತಲೂ ಸಹಿತ ನಾವು ಕಣ್ಗಾವಲನ್ನ ಇಟ್ಟಿರಬೇಕು. ಆಮೇಲೆ ಪರೀಕ್ಷಾ ಕೊಠಡಿಗಳು ಕೂಡ ಸುತ್ತ ಹೊಡಿತಾ ಇರಬೇಕು. ಆಮೇಲೆ ನಮ್ಮ ಸೂಪರ್ವೈಸರು ಕೂತ್ಕೊಂಡಿದ್ದಾರ, ಏನು ಮಾಡ್ತಿದ್ದಾರ, ಒಂದು ವೇಳೆ ಕಿಟಕಿ ಕಡೆ ಹೆಚ್ಚು ಲಕ್ಷ್ಯ ವಹಿಸಿದಾರ ಇಲ್ಲ, ಇವುಗಳನ್ನ ಪ್ರತಿಯೊಂದು ಮೈನ್ಯೂಟನ್ನು.
ಕ್ಷೇತ್ರ ಸಮನ್ವಯಾಧಿಕಾರಿ ಎಂಎಂ ಬೆಳಗಲ್ ಮಾತನಾಡಿದರು. ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಎಡಿ ಕುಬಾ ಸಿಂಗ್ ಜಾಧವ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಎಚ್ಎಲ್ ಕರಡ್ಡಿ ಇದ್ದರು. ಎಚ್ಎಂಎಟಿ ಸ್ವಾಗತಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. Subscribe ಮಾಡಲು ಮರೆಯಬೇಡಿ.